ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ, welcome back to Misheeta Vlogs. ಎಲ್ಲರೂ ಹೆಂಗಿದ್ರೆ ಕಂಡ್ರೆ? ಚೆನ್ನಾಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ ಕಣ್ರಿ. ನೀವೆಲ್ಲನೂ ಚೆನ್ನಾಗಿರ್ಬೇಕಂತ ಭಗವಂತ ಕೇಳ್ತಾ ವಿಡಿಯೋ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್. ಇವತ್ತು ಏನು ವ್ಲಾಗು ಏನು ಕತೆ ಅನ್ಕೊತಾ ಇದ್ದೀರಾ? ಹೌದು ಕಣ್ರಿ, ಹಾಗಲಕಾಯಿ ಗೊಜ್ಜು ಮಾಡ್ತಾಯಿದ್ದೀನಿ. ಯಾವ ಥರ ಅಂತ ನೀವು ನೋಡ್ಕೊಳ್ರಿ, ನೀವು ನೋಡಿ ಸಪೋರ್ಟ್ ಮಾಡಿ. ಎಸ್ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ನನ್ನ ವೀಡಿಯೋನ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ಟವ್ ಹಚ್ಚಿ ಬಾಣಲಿ ಇಕ್ಬಿಟ್ಟು ಕಡಲೆ ಬೀಜ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡ್ಬಿಡ್ತಾ ಇದ್ದೀನಿ ಕಣ್ರಿ. ಒಂದು ಇಡೀ ಅಷ್ಟೇ, ಜಾಸ್ತಿ ಏನಿಲ್ಲ, ಒಂದು ಇಡೀ ಅಷ್ಟು ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಅದಕ್ಕೆ ಅದ್ರ ಜೊತೆಗೆ ಸ್ವಲ್ಪ ಉದ್ದಿನಬೇಳೆ ಕಡಲೆಬೇಳೆ ಹಾಕ್ಕೊಬಿಟ್ಟು ಅದು ಹುರ್ಕೊಬಿಡೋಣ ಕಣ್ರಿ. ಬಾಡಿಸೋದು ಬೇಡ, ಚೆನ್ನಾಗಿ ಹುರ್ಕೊಬಿಡೋಣ. ಉದ್ದಿನಬೇಳೆ ಹಾಕ್ಕೊ ಹಾಕ್ಕೊಂಡೆ, ಕಡಲೆಬೇಳೆನೂ ಕಡಲೆಬೇಳೆನೂ ಹಂಗೆ ಹಾಕ್ಕೊತಾ ಇದ್ದೀನಿ. ಇಷ್ಟೆಲ್ಲ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಬಿಡೋಣ ಕಣ್ರಿ. ಚೆನ್ನಾಗಿರುತ್ತೆ ಕಣ್ರಿ ಹಾಗಲಕಾಯಿ ಗೊಜ್ಜು ಚಪಾತಿಗೆ, ಅನ್ನಕ್ಕೆ ಮತ್ತು ರೊಟ್ಟಿಗೆ ಸೈಡಾಗಿ ನಂಚ್ಕೊಂಡು ತಿನ್ನೋದಕ್ಕಂತೂ ಸೂಪರ್ ಕಾಂಬಿನೇಷನ್ನು. ಹಾಗೆ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಒಂದೆರಡು ಸೇರಿಸ್ಕೊಂಡಿದ್ದೀನಿ ಕಣ್ರಿ. ಇನ್ನು ಜೀರಿಗೆ ಒಂದು ಅರ್ಧ ಸ್ಪೂನು ಟೀ ಸ್ಪೂನ್ ಸೇರಿಸ್ಕೊಂಡಿದ್ದೀನಿ. ಹಾಗೆ ಬಿಳಿ ಎಳ್ಳಿದ್ರೆ ಬಿಳಿ ಎಳ್ಳು ಹಾಕೋಬಿಡ್ರಿ, ನಾನು ಗಸಗಸೆ ಸೇರಿಸ್ಕೊತಾ ಇದ್ದೀನಿ ಒಂದು ಟೀ ಸ್ಪೂನ್ ಆದಷ್ಟು. ಇಷ್ಟೆಲ್ಲ ಹುರ್ಕೊಂಡ್ಬಿಟ್ಟು ಚೆನ್ನಾಗಿ ಹುರ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಲ್ವ. ಈ ಥರ ಹುರ್ಕೊಬಿಟ್ಟು ಮಿಕ್ಸಿ ಜಾರ್ ತಗೊಂಡು ಚೆನ್ನಾಗಿ ಪೌಡ್ರ್ ಮಾಡ್ಕೊಬಿಡೋಣ ಕಣ್ರಿ. ಇದೇ ಮೈನು ಹಾಗಲಕಾಯಿ ಗೊಜ್ಜಿಗೆ ಮಸಾಲೆ ಎಲ್ಲ ರೆಡಿ ಆಯ್ತಲ್ಲ, ರುಬ್ಬಿಕ್ಕೆ ಸೈಡಿಗೆ ಇಟ್ಬಿಟ್ಟು ಅದೇ ಬಾಣಲಿಗೆ ನಮ್ಗೆ ಎಣ್ಣೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಂಡು ಎಣ್ಣೆ ಎಲ್ಲ ಚೆನ್ನಾಗಿ ಬಿಸಿ ಆಗಿದ ತಕ್ಷಣ ಸಾಸಿವೆ ಹಾಕ್ಕೊಂಡು ಸಿಡಿಲಿ ಕಂಡು ಸಾಸಿವೆ ಎಲ್ಲ ಸಾಸಿವೆ ಎಲ್ಲ ಚ ಚೆನ್ನಾಗಿ ಸಿಡಿತಾ ಇದೆಯಲ್ಲ, ಒಂದೇ ಒಂದು ಬ್ಯಾಡಗಿ ಮೆಣಸಿನ್ಕಾಯಿ ಸೇರಿಸ್ಕೊಬಿಡ್ತೀನಿ ಕಣ್ರಿ ಇದಕ್ಕೆ. ಬ್ಯಾಡಗಿ ಮೆಣಸಿನ್ಕಾಯಿ ಸೇರಿಸಿದ್ದಾಗಿದ ತಕ್ಷಣ ಒಂದು ಎರಡು ಈರುಳ್ಳಿ ತಗೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ ಕಣ್ರಿ ಇದಕ್ಕೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ತನಕ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಬಿಡೋಣ. ನಾನು ಹಸಿ ಕರ್ಬೇವಿನ ಸೊಪ್ಪು ಇರಲಿಲ್ಲ ಕಣ್ರಿ, ಒಣಗಿರೋ ಕರ್ಬೇವಿನ ಸೊಪ್ಪೇ ಸೇರಿಸ್ಕೊಂಡಿದ್ದೀನಿ. ನೀವು ಹಸಿದಿದ್ದರೆ ಹಸಿದು ಸೇರಿಸ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ ಫ್ಲೇವರು. ಇನ್ನು ನಾನು ಇನ್ನು ಟೊಮೊಟೊ ಒಂದು ಎರಡು ಚೆನ್ನಾಗಿ ಹಣ್ಣಾಗಿರೋದು, ದಪ್ಪಕ್ಕಿರೋದು ಒಂದು ಎರಡು ಟೊಮೊಟೊ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಕಣ್ರಿ. ನಾನು ಹುಣಸೆಹಣ್ಣು ಸೇರಿಸ್ತಾ ಇಲ್ಲ ಕಣ್ರಿ, ಟೊಮೊಟೊ ಮಾತ್ರನೇ ಸೇರಿಸ್ತಾ ಇರೋದು. ನೀವು ಬೇಕಾಗಿರೋದು ಬೇಕಾಗಿರೋರು ಹುಣಸೆಹಣ್ಣು ಸೇರಿಸ್ಕೋಬೋದು ರಸ ಲಾಸ್ಟಲ್ಲಿ. ಇದೆಲ್ಲ ಟೊಮೊಟೊ ಚೆನ್ನಾಗಿ ಎಣ್ಣೆ ಬಿಡೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಈ ಮಟ್ಟಿಗೆ ಚೆನ್ನಾಗಿ ಫ್ರೈ ಆಗಿದೆ ಟೊಮೊಟೊ ಎಲ್ಲ. ಇನ್ನು ನಾನು ಹಾಗಲಕಾಯಿ ಅಂತೂ ಚಿಕ್ಕ ಫಸ್ಟು ಒಂದು ಅರ್ಧ ಕೆ ಜಿಗಿಂತ ಒಂದು ಸ್ವಲ್ಪ ಕಮ್ಮಿನೇ ತೊಗೊಂಡು ಚೆನ್ನಾಗಿ ತೊಳ್ಕೊಬಿಟ್ಟು ಚಿಕ್ಕ ಚಿಕ್ಕ ಪೀಸು ನೋಡಿ ಯಾವ ಥರ ರೇಂಜಿಗೆ ಕಟ್ ಮಾಡಿದ್ದೀನಿ ಅಂತ ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡಿಕೊಂಡು ಅದು ಚೆನ್ನಾಗಿ ಫ್ರೈ ಮಾಡ್ಕೊಬಿಡ್ತೀನಿ ಕಣ್ರಿ. ಇದೇ ಒಗ್ಗರಣೆಯಲ್ಲೇ ಇದೇ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಇಷ್ಟಿರೋದು ಒಂದು ಅರ್ಧ ಆಗೋ ತನಕ ನಾನು ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಂಡಿದ್ದೀನಿ ಕಣ್ರಿ. ನೋಡಿ ಎಷ್ಟಾಗಿದೆ ಇವಾಗ. ಇಷ್ಟ ಆಗೋ ತನಕ ನಾನು ಅದೇ ಎಣ್ಣೆಯಲ್ಲೇ ಚೆನ್ನಾಗಿ ಹುರ್ಕೊಂಡಿದ್ದೀನಿ, ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ ಒಂದು ಸ್ವಲ್ಪ, ಮತ್ತು ಧನಿಯಾ ಪೌಡ್ರು ಒಂದು ಟೀ ಸ್ಪೂನ್ ಮತ್ತೆ ಸೇರಿಸ್ಕೊತೀನಿ ನಾನು ದ ಧನಿಯಾ ಪೌಡ್ರು. ಇವಾಗ ಇದಕ್ಕೆ ಹಿಡೀಲಿ ಅಂತೇಳ್ಬಿಟ್ಟು ಹಾಗಲಕಾಯಿಗೆ ಸ್ವಲ್ಪ ಹಿಡೀಲಿ ಮಸಾಲೆ ಎಲ್ಲ ಅಂತ ಹೇಳ್ಬಿಟ್ಟು ಇವಾಗ ಸ್ವಲ್ಪ ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ.
ನೋಡಿ, ಈ ಮಟ್ಟಿಗೆ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ ಕಣ್ರಿ. ಮಸಾಲ ಧನಿಯಾ ಪೌಡ್ರ್ ಎಲ್ಲ ಹಾಕಿ ಧನಿಯಾ ಪೌಡ್ರ್ ಎಲ್ಲ ಹಾಕಿರೋದು. ಇನ್ನು ನಾವು ಆವಾಗಲೇ ಮಸಾಲ ಎಲ್ಲ ರೆಡಿ ಮಾಡ್ಕೊಂಡಿದ್ವಲ್ಲ, ಅದೇ ಪೌಡ್ರ್ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ತನಕ ಇದು ಮಾಡಿ ಕಲಿಸ್ಕೊಬಿಡೋಣ, ಹಾಗಲಕಾಯಿಗೆ ಚೆನ್ನಾಗಿ ಹಿಡಿಯೋ ತನಕ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಇವಾಗ. ಬ್ಯಾಡಗಿ ಮೆಣಸಿನ್ಕಾಯಿ ಸೇರಿಸಿದ್ದೀನಲ್ಲ, ಅದಕ್ಕೆ ಚೆನ್ನಾಗಿ ಕಲಿಸ್ಕೊಂಡಿದ್ದಾಗಿದ್ದ ತಕ್ಷಣ ನಾನು ಒಂದೆರಡು ಲೋಟ ನೀರು ತಗೊಳ್ತಾ ಇದ್ದೀನಿ ಕಣ್ರಿ. ಒಂದೆರಡು ಲೋಟ ನೀರು ಹಾಕ್ತಾಯಿದ್ದೀನಿ ಇದಕ್ಕೆ. ಎರಡು ಲೋಟ ನೀರು ಸೇರಿಸಿಬಿಟ್ಟು ಚೆನ್ನಾಗಿ ಕಲಿಸ್ಕೊಬಿಡ್ತಾ ಇದ್ದೀನಿ ಫ್ರೆಂಡ್ಸ್. ಕಲಸಾಗಿದ ತಕ್ಷಣ ನಾನು ಧನಿಯಾ ಪೌಡ್ರು ಒಂದು ಟೀ ಸ್ಪೂನ್ ತಗೊತಾ ಇದ್ದೀನಿ. ಮತ್ತು ನಾವು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಕೊಬಿಡೋಣ. ಉಪ್ಪು ಸೇರಿಸ್ಕೊಂಡಿದ್ದಾಗಿದ ತಕ್ಷಣ ನಾನು ಬೆಲ್ಲ ಸೇರಿಸ್ಕೊತೀನಿ ಕಣ್ರಿ. ಬೆಲ್ಲ ನಾನು ಒಂದೆರಡು ಟೀ ಸ್ಪೂನು ಪುಡಿ ಬೆಲ್ಲ, ಕಪ್ಪು ಬೆಲ್ಲ ಸೇರಿಸ್ಕೊತಾ ಇದ್ದೀನಿ. ನಿಮ್ಗೆ ಯಾವುದಿದ್ರೆ ಅದು ಸೇರಿಸ್ಕೋಬೋದು ಬೆಲ್ಲ. ಇಷ್ಟು ಹಾಕ್ಕೊಬಿಟ್ಟು ನಾವು ಚೆನ್ನಾಗಿ ಕಲಿಸ್ಕೊಬಿಡೋಣ ಫ್ರೆಂಡ್ಸ್. ತುಂಬ ಚೆನ್ನಾಗಿದ್ದು ತುಂಬ ಚೆನ್ನಾಗಿತ್ತು ಕಣ್ರಿ ಹಾಗಲಕಾಯಿ ಗೊಜ್ಜಂತೂ ಸೂಪರಾಗಿತ್ತು, ಬೊಂಬಾಟಾಗಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ. ಇಷ್ಟೆಲ್ಲ ಕಲಿಸ್ಕೊಂಡಿದ್ದಾಗಿದ ತಕ್ಷಣ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊತಾ ಇದ್ದೀನಿ ಕಣ್ರಿ. ಸೇರಿಸ್ಕೊಬಿಟ್ಟು ಚೆನ್ನಾಗಿ ಕಲಿಸ್ಕೊಬಿಡೋಣ. ಕಲಸಿದ್ದಾಗಿದ ತಕ್ಷಣ ನಾವು ಪ್ಲೇಟ್ ಹಬೆಗೆ ಪ್ಲೇಟ್ ಮುಚ್ಚಿಬಿಟ್ಟು ಹಬೆಯಲ್ಲೇ ಚೆನ್ನಾಗಿ ಕುದಿಯೋ ತನಕ ಬೇಯೋ ತನಕ ಬಿಟ್ಬಿಡೋಣ. ಆವಾಗ ಆವಾಗ ಪ್ಲೇಟ್ ಮುಚ್ಚಿ ತೆಗೆದು ಕಲಿಸ್ತಾ ಇದ್ದರೆ ಅದು ಚೆನ್ನಾಗಿ ನೀರೆಲ್ಲ ಹಿಂಗೋಗ್ಬಿಡಬೇಕು, ಗೊಜ್ಜು ತಿಕ್ಕಾಗಬೇಕು, ಆವಾಗೇ ಚೆನ್ನಾಗಿರೋದು ಕಣ್ರಿ. ನಾನು ಹಬೆಯಲ್ಲೇ ಬೇಯಿಸ್ತಾ ಇದ್ದೀನಿ ಚೆನ್ನಾಗಿ ಪ್ಲೇಟ್ ಮುಚ್ಚೋದು ತೆಗಿಯೋದು. ಈ ಥರ ಬೇಗ ಇದಾಗುತ್ತಲ್ವ, ಹಬೆಗೆ ಚೆನ್ನಾಗಿ ಬೇಯುತ್ತೆ. ನೋಡಿ, ಈ ಮಟ್ಟಿಗೆ ಆಗಿದೆ. ಇನ್ನೂ ಚೆನ್ನಾಗಿ ಬೇಯಬೇಕು, ಇನ್ನೂ ಕುದಿಸ್ತೀನಿ ನಾನು. ಇವಾಗ ಸ್ವಲ್ಪ ಕಲಿಸ್ಕೊಬಿಡೋಣ, ಇಲ್ಲಾಂದರೆ ತಳ ಇದಾಗೋಗ್ಬಿಡುತ್ತೆ. ತುಂಬ ಚೆನ್ನಾಗಿತ್ತು ಕಣ್ರಿ, ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಊರ್ತೈತೆ. ಯಾರು ಕಹಿ ತಿನ್ನಲ್ಲ, ಹಾಗಲಕಾಯಿ ತಿನ್ನಲ್ಲ ಅನ್ನೋರಿಗೆ ಇದೊಂದು ಸರಿ ಟ್ರೈ ಮಾಡಿ ಫ್ರೆಂಡ್ಸ್ ರೆಸಿಪಿನ, ಚೆನ್ನಾಗಿರುತ್ತೆ. ತಿನ್ನಲ್ಲ ಅನ್ನೋರು ತಿಂತಾರೆ ಕಣ್ರಿ, ಅಷ್ಟು ಚೆನ್ನಾಗಿರುತ್ತೆ. ಯಾಕಂದರೆ ನಾವು ಬೆಲ್ಲ ಎಲ್ಲ ಹಾಕಿದ್ದೀವಿ, ಟೊಮೊಟೊ ಹಾಕಿದ್ದೀವಿ, ಧನಿಯಾ ಪೌಡ್ರು ಎಲ್ಲ ಮಸಾಲೆಗಳೆಲ್ಲ ಬಿದ್ದಿದೆಯಲ್ಲ, ತುಂಬ ಟೇಸ್ಟಿಯಾಗೇ ಇತ್ತು. ತುಂಬ ಟೇಸ್ಟಿಯಾಗಿತ್ತು ಅನ್ನೋದೇನು, ತುಂಬ ಚೆನ್ನಾಗಿತ್ತು. ನನಗಂತೂ ಹಿಂಗೆ ಮಾಡಿಕೊಟ್ರೆ ನಾನು ಫ್ರೈ ಮಾಡ್ತೀನಿ, ಅದು ಚೆನ್ನಾಗಿರುತ್ತೆ ಹಾಗಲಕಾಯಿ ಫ್ರೈ. ಇದು ರೆಸಿ ಇದು ಚೆನ್ನಾಗಿತ್ತೆ. ನಾನು ಜೋ ಇದಕ್ಕೆ ನಾನು ಅಕ್ಕಿ ರೊಟ್ಟಿ ಮಾಡಿಕೊಟ್ಟಿದ್ದೆ, ತುಂಬ ಟೇಸ್ಟಿಯಾಗಿತ್ತು ತಿನ್ನೋದಕ್ಕೆ. ನೋಡಿ, ಈ ಥರ ತಿಕ್ಕಾಗೋ ತನಕ ನಾವು ಹಬೆಯಲ್ಲೇ ಚೆನ್ನಾಗಿ ಬೇಯಿಸಬೇಕು ಕಣ್ರಿ ಹಾಗಲಕಾಯಿ ಎಲ್ಲ. ಆವಾಗ ಹಾಗಲಕಾಯಿ ಚೆನ್ನಾಗಿ ಬೆಂದಿರುತ್ತೆ.
ನೋಡಿ ಎಷ್ಟು ಗಟ್ಟಿಯಾಗಿದೆ. ಇವಾಗ ಹಾಗಲಕಾಯಿ ಗೊಜ್ಜು ಪರ್ಫೆಕ್ಟಾಗಿ ಆಗಿದೆ ಕಣ್ರಿ. ಇನ್ನು ನಾನು ಸರ್ವ್ ಮಾಡೋಣ ಅಂತ ಹೇಳ್ಬಿಟ್ಟು ತೆಗೆದೆ ತೆಗೆದು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊತಾ ಇದ್ದೀನಿ ಕಣ್ರಿ. ನಿಮ್ಗೆ ತೋರಿಸ್ಬೇಕಲ್ಲ ಯಾವ ಥರ ಇದೆ ಅಂತ ನಾನು ಗೊಜ್ಜುನ, ಅದಕ್ಕೆ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು ಕಣ್ರಿ. ನೀವು ಒಂದ್ಸರಿ ಟ್ರೈ ಮಾಡಿ, ಮುದ್ದೆಗೆ, ಚಪಾತಿಗೆ, ರೊಟ್ಟಿಗೆ, ಇಲ್ಲಾಂದರೆ ಅನ್ನ ಸಾರು ಮಾಡಿದರೆ ಸೈಡಾಗಿ ನಂಚ್ಕೊಂಡು ತಿನ್ನೋದಕ್ಕೆ ಎಲ್ಲ ಚೆನ್ನಾಗಿರುತ್ತೆ ಕಣ್ರಿ. ಹಾಗಲಕಾಯಿ ಗೊಜ್ಜು ಯಾರು ತಿನ್ನಲ್ಲ ಅಂತಾರೋ ಅಂಥವ್ರಿಗೆ ಒಂದ್ಸರಿ ಮಾಡಿ ಕೊಡಿ, ಅವರು ತಿಂತಾರೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಕಣ್ರಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for the watching friends. Bye.